ಮಾಜಿ ಸಚಿವ ಶಾಸಕ ಮುನಿರತ್ನ ಶಾಸಕ ಸ್ಥಾನ ವಜಾಗೊಳಿಸಿ ಎಂದು ಕೆಪಿಸಿಸಿ ಕಚೇರಿ ಮುಂಭಾಗದಲ್ಲಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಸಂಸದರಾದ ಜಿಸಿ ಚಂದ್ರಶೇಖರ್, ವಿಧಾನ ಪರಿಷತ್ ಸದಸ್ಯರಾದ ಸಲೀಂ ಅಹಮದ್ ರವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ. ಕಾಂಗ್ರೆಸ್ ಪಕ್ಷದ ವಿವಿಧ ಮುಂಚೂಣಿ ಘಟಕಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಮಾಜಿ ಸಚಿವ ಶಾಸಕ ಮುನಿರತ್ನರವರು ಮಹಿಳೆಯರ ಪೀಡಕ, ಜಾತಿ ನಿಂದನೆ ಮತ್ತು ಪ್ರಜೆಗಳ ವಿರೋಧಿತನ ನಿಲುವುಗಳಿಂದ ಕ್ರೂರ ಶಾಸಕ ಎಂಬ ಅಪಖ್ಯಾತಿ ಪಡೆದಿದ್ದಾರೆ. ಕೂಡಲೇ ಶಾಸಕ ಸ್ಥಾನದಿಂದ ಮುನಿರತ್ನರವರನ್ನು ವಜಾ ಮಾಡಬೇಕೆಂದು ಪ್ರತಿಭಟನೆಯಲ್ಲಿ ಆಗ್ರಹಿಸಿದರು.
ಕೊಡಲೇಬೇಕು, ಕೊಡಲೇಬೇಕು, ಕೊಡಲೇಬೇಕು. ವಜಾಗೊಳಿಸಿ, ವಜಾಗೊಳಿಸಿ, ವಜಾಗೊಳಿಸಿ. ಯಾತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಈಚೆ ಈಚೆ ನಾಲಿಗೆ.
ಯಾವ ರೀತಿ ಮನುಷ್ಯ ಅನ್ನೋದು, ಅವನೊಬ್ಬ ರಾಕ್ಷಸ ಇರಬಹುದು. ಪ್ರತಿಭಟನೆ ಮಾಡಿದ್ರು ಹೊರಗಡೆ ಬರ್ತೀವಿ. ಯಾಕೆ ಅಂದ್ರೆ ಭಾರತ ದೇಶದಲ್ಲಿ ಬಿಜೆಪಿಯವರು ನಾಲ್ಗೆ ಹರಿಬಿಡ್ತಾರೆ. ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆದ್ಮೇಲೆ ನಾವು ಎಲ್ಲರೂ ತಿಳ್ಕೊಂಡಿದ್ದು ಮೋದಿಯವರು ಭಾರತ ದೇಶವನ್ನ ಪ್ರಗತಿಪರ ರಾಷ್ಟ್ರವನ್ನಾಗಿ ಮಾಡ್ತಾರೆ ಅಂತ ಹೇಳಿ. ಆದ್ರೆ ಇಂಥವ್ರನ್ನ ಇಟ್ಕೊಂಡು ಈ ದೇಶ ಆಳ್ತಾ ಇದಾರೆ ಅಂದ್ರೆ ಮೋದಿಗೂ ಒಂದ್ ಸ್ವಲ್ಪ ಅವಮಾನ ಆಗ್ಬೇಕು, ಇಂಥವ್ರು ಇಟ್ಕೊಂಡಿದ್ದಾರೆ ಅನ್ನೋದಾದ್ರೆ. ಮತ್ತೆ ಯಾವ ರೀತಿ ಇವರು ಹೆಣ್ಣು ಮಕ್ಕಳಿಗೆ ಅವಮಾನ ಮಾಡಿದ್ದಾರೆ, ಜಾತಿಗೆ ಅವಮಾನ ಮಾಡಿದ್ದಾರೆ, ಅವರನ್ನ ಗಲ್ಗಾಕ್ಬೇಕು ಅನ್ನೋದು ನಮ್ಮ ಆಸೆ. ನಾವು, ನಾವು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಾಗ ಅವನ ನಾಲ್ಗೆ ಅಷ್ಟೇ ಇತ್ತು. ಯಾವುದೇ ಒಂದು ಅಹಿತ ಘಟನೆ ಅವನು ಮಾಡಿಲ್ಲ, ಮಾತಾಡಕ್ಕೆ ನಾವು ಬಿಟ್ಟಿಲ್ಲ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ನಮ್ಮಲ್ಲಿ ಬಹಳ ಸಿಸ್ಟಮ್ ಇದೆ. ನಾವು ಎಲ್ಲಾ ಜಾತಿಯ, ಎಲ್ಲಾ ಧರ್ಮದ, ಎಲ್ಲಾ ಭಾಷೆಯ ಜನರನ್ನು ಪ್ರೀತಿಸುವಂತ ಪಕ್ಷ ಕಾಂಗ್ರೆಸ್ ಪಕ್ಷ. ಅವಾಗ ಅವನು ಪ್ರೀತಿಸ್ತಾ ಇದ್ದ, ನಾವು ಜೊತೆಲಿ ಇಟ್ಕೊಂಡಿದ್ದು. ಹೊರಗಡೆ ಹೋದ್ಮೇಲೆ ಅವನು ಕಲ್ತ್ಕೊಂಡಿರುವಂತ ದುರ್ಬುದ್ಧಿ ಇದಾಗಿದೆ.